Akashvani. Karunaalu baa belake ಸರಣಿಯಲ್ಲಿ Dr.Gururaj Karjagi.
ಒಂದೂರಿನಲ್ಲಿ ಒಬ್ಬ ಮನುಷ್ಯ, ಅವನು ಯಾವ ಕಾಲದಲ್ಲಿ ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ನೋ ಗೊತ್ತಿಲ್ಲ. ಬಹುಶಃ ಅವನು ಧೂಮಕೇತು ಕಾಣಿಸ್ಕೊಂಡಾಗ ಹುಟ್ಟಿರಬೇಕು. ಅವನನ್ನು ಕಂಡ್ರೆ ಜನಕ್ಕೆ ಭಯ, ಅಸಹ್ಯ ಕೂಡ. ಅವನ ಮನಸ್ಸು ಹೆಂಗಿತ್ತು ಅಂದರೆ ಈ ಕ್ಷಣ ಇದ್ದಂಗೆ ಮರು ಕ್ಷಣ ಇರೋಲ್ಲ. ಯಾರನ್ನೂ ಸುಮ್ಮನೆ ಇರೋಕೆ ಬಿಡಲ್ಲ, ಯಾರನ್ನೂ ಸುಖವಾಗಿಡೋಕೆ ಬಿಡೋದಿಲ್ಲ ಅವನು. ಬೆಳಗ್ಗೆ ಎದ್ದಾಗಿನಿಂದ ಮಲಗೋವರೆಗೂ ಯಾರಿಗೆ ಮೋಸ ಮಾಡಲಿ, ಯಾರ ಬಗ್ಗೆ ಟೀಕೆ ಮಾಡಲಿ, ಯಾರಿಗೆ ತೊಂದರೆ ಕೊಡಲಿ ಅಂತ ಚಿಂತೆ ಮಾಡ್ತಿರೋನು. ಪಕ್ಕದ ಮನೆಯವ್ರಿಗಂತೂ ಸಾಕಾಗಿ ಹೋಗಿತ್ತು ಜಗಳಾಡಿ ಜಗಳಾಡಿ. ಮಕ್ಕಳು ಮದುವೆ ಮಾಡಿ ಕಳಿಸ್ಬಿಟ್ಟಿದ್ದಾನೆ. ಇವನ ಹೆಂಡತಿ ಇವನ ಪಾಶಕ್ಕಿಂತ ಯಮಪಾಶನ ಲೇಸು ಅಂತ ಹೇಳಿ ಕಣ್ಣು ಮುಚ್ಚಿದ್ಲು. ಪುಣ್ಯಾತ್ಮಗಿತ್ತಿ ಮುಕ್ತಿ ಪಡೆದಿದ್ಲು. ಯಾವ ಮಕ್ಕಳು ಇವ್ರ ಜೊತೆಗೆ ಇರೋಕ್ಕೆ ಸಾಧ್ಯ ಇಲ್ಲದೇನೆ ಇವೊಬ್ಬನೇ ಇರ್ತಿದ್ದ ಮನೇಲಿ, ಜೊತೆಗೆ ಯಾರೂ ಇಲ್ಲ. ದೊಡ್ಡ ಮನೆ, ಗೂಬೆ ಥರ ಯಾವಾಗಲೂ ರೂಮಲ್ಲಿ ಕೂತ್ಕೊಂಡಿರೋನು. ಇವ್ರ ಮನೆಗೂ ಯಾರು ಬಂದು ಹೋಗ್ತಿರ್ಲಿಲ್ಲ. ಆದರೆ ವಕೀಲ ಒಬ್ಬ ಬರೋನ್ ಮೇಲೆ ಮೇಲೆ, ಯಾಕಂದರೆ ಇವ್ರು ಎಲ್ಲರ ಮೇಲೂ ಕೇಸ್ ಹಾಕಿದ್ದ ತಾನೆ, ಆ ವಕೀಲನೇ ಮಾಡ್ಬೇಕಲ್ಲೆಲ್ಲ. ಒಂದು ದಿವಸ ವಕೀಲ ಪಕ್ಕದ ಮನೆಯವ್ರ ಹತ್ರ ಬಂದ. ಅವ್ರಿಗೆ ಗಾಬರಿ ಆಯಿತು, ಮತ್ತೆ ಯಾವ ತಕರಾರು ತಂದಪ್ಪ ಇವನು ಅಂತ. ಆ ಮನೆ ಯಜಮಾನ್ರಿಗೆ ವಕೀಲ ಹೇಳ್ದ, ಸ್ವಾಮಿ ನಿಮ್ಮ ಪಕ್ಕದ ಮನೆಯವರಿದ್ದಾರಲ್ಲ ಅವ್ರ ವಕೀಲ ನಾನು, ನಿಮಗೆ ಯಾರಿಗೂ ಅವನ ಬಗ್ಗೆ ಗೌರವ ಇಲ್ಲ ಅನ್ನೋದು ಗೊತ್ತಿದೆ, ಆದ್ರೆ ಒಂದು ವಿಷಯ ನಿಮ್ಮ ಹತ್ರ ಹೇಳಿ ಹೋಗೋಣ ಅಂತ ಬಂದೆ. ಸರ್ ಅವರು ಕಳಿಸಿದ್ದಾರೆ ನನ್ನ, ಅವ್ರು ಹೇಳಿದ್ದಿಂದ ಧರ್ಮ ನಿಮಗೆ ಹೇಳಬೇಕಾದ್ದು. ಏನು ವಿಷಯ ಅಂತ ಕೇಳಿದ್ರು ಪಕ್ಕದ ಮನೆ ಯಜಮಾನರು. ಭಾಳ ಹೆದರಿಕೆ ಅವರಿಗೆ. ಏನಿಲ್ಲ, ನಮ್ಮ ಕಕ್ಷಿದಾರರಿಗೆ ಆರೋಗ್ಯ ತುಂಬ ಕೆಟ್ಟ ಹೋಗಿದೆ, ನಿಮ್ಗೆ ಗೊತ್ತಲ್ಲ, ಅವ್ರು ವೈದ್ಯರ ಕಡೆಗೂ ಹೋಗಲ್ಲ ಮತ್ತು ಯಾವ ವೈದ್ಯರು ಅವ್ರು ನೋಡೋದಿಲ್ಲ, ಆ ಥರ ಇದೆ ಪರಿಸ್ಥಿತಿ, ತುಂಬ ಅಸಹಾಯಕರಾಗಿಬಿಟ್ಟಿದ್ದಾರೆ. ಅವ್ರಿಗೆ ತಾವು ಮಾಡಿದ ತಪ್ಪಿನ ಅರಿವಾಗಿದೆ ಅಂತೆ, ಪಶ್ಚಾತ್ತಾಪದಿಂದ ಖುದ್ದು ಹೋಗಿದ್ದಾರೆ, ಇನ್ನು ಹೆಚ್ಚು ಜನ ಬದುಕೋದಿಲ್ಲ ಅಂತ ಅನಿಸ್ಬಿಟ್ಟಿದೆ ಅವರಿಗೆ. ನಿಮ್ಮೊಂದಿಗೆ ಎರಡೇ ಎರಡು ಮಾತಾಡಬೇಕು ಅಂತ ಬಯಸಿದ್ದಾರೆ, ತಾವು ದಯವಿಟ್ಟು ಅವ್ರನ್ನ ಕಂಡು ಬನ್ನಿ, ಅವ್ರಿಗೆ ಯಾವುದೂ ಬೇರೆ ಸಹಾಯ ಬೇಕಾಗಿಲ್ಲ, ನಿಮ್ಮ ಕಡೆಯಿಂದ ಏನೂ ಬೇಕಾಗಿಲ್ಲ, ಸಾಯೋ ಮನುಷ್ಯನ ಸ್ವಲ್ಪ ಸಹಾನುಭೂತಿ ತೋರಿಸಿ ಬನ್ನಿ ಅಂದರು. ಪಾಪ ಸಾತ್ವಿಕರು ಪಕ್ಕದ ಮನೆಯವರು, ಸಾಯೋ ಮನುಷ್ಯನ ಜೊತೆಗೆ ದ್ವೇಷ ಯಾಕೆ ನಮಗೆ ಅಂದ್ಕೊಂಡು ಮನೆಗೆ ಹೋದರು. ಅವನು ನಿಜವಾಗಲೂ ಅಂತಿಮ ಕ್ಷಣದಲ್ಲಿದ್ದ. ಪಕ್ಕದ ಮನೆಯವರು ನೋಡಿದ ಕೂಡಲೇ ಅವ್ರ ಕೈಯಲ್ಲಿ ಕೈ ಹಿಡ್ಕೊಂಡು ಕಣ್ಣಲ್ಲಿ ನೀರು ಸುರಿಸ್ಕೊಂಡು ಅಳ್ತಾ ಹೇಳ್ದ, ಸ್ವಾಮಿ ನಾನು ಮಹಾಪಾಪಿ, ನಿಮಗೆಲ್ಲ ತುಂಬ ಮೋಸ ಮಾಡಿದ್ದೇನೆ, ತೊಂದರೆ ಕೊಟ್ಟಿದ್ದೇನೆ, ಅದ್ರ ಫಲ ಈಗ ಅನುಭವಿಸ್ತಾ ಇದ್ದೇನೆ ನಾನು. ಇನ್ನು ಹೆಚ್ಚು ದಿನ ಬದುಕೋದಿಲ್ಲ, ಇವತ್ತೋ ನಾಳೆ ಹೋಗ್ಬಿಡ್ತೀನಿ ನಾನು. ನನ್ನ ಆತ್ಮ ಒಳಗೆ ವಿಲವಿಲವ ಅದ್ದಾಡ್ತಾ ಇದೆ, ನಿಮ್ಮಿಂದೊಂದು ಉಪಕಾರ ಆಗ್ಬೇಕು ಸ್ವಾಮಿ ನಮಗೆ. ಏನಪ್ಪ ಅಂತ ಕೇಳಿದ್ರು ಇವರು. ನಾನು ಇವತ್ತೋ ನಾಳೆನೋ ಸಾಯ್ತೀನಿ, ನಾ ಸತ್ತ ತಕ್ಷಣ ನಮ್ಮ ವಕೀಲ ಬಂದು ಹೇಳ್ತಾನೆ ನಿಮಗೆ, ಆಗ ಬಂದು ಏನು ಮಾಡಬೇಕು ಗೊತ್ತಾ ನೀವು, ನನ್ನ ಪಕ್ಕ ಒಂದು ಮಳೆ ಇಟ್ಕೊಂಡಿದ್ದೀನಿ, ತೋರಿಸ್ತಾ ಅದನ್ನು, ಇಲ್ಲಿ 6 ಇಂಚಿನ ಮಳೆ ಇದೆ ನೋಡಿ ದೊಡ್ಡದೊಂದು, ಇದು ನನ್ನ ಎದೆ ಹೊಡೆದು ಬಿಡ್ಬೇಕು ನೀವು ಅಂತ, ಆಗ ಮಾತ್ರ ನನ್ನ ಆತ್ಮ ಬಿಡುಗಡೆ ಆಗ್ತದೆ ಅಂದ. ಏ ಬೇಡ ಮಾರಾಯ, ಅಂಥದ್ದೆಲ್ಲ ಮಳೆಗಳೇ ಹೊಡೆಯೋಕ್ಕಾಗಲ್ಲ ನಮಗೆ ಅಂದರು. ಇಲ್ಲ ಸರ್, ನಾನು ಸತ್ತು ಹೋದ್ಮೇಲೆ ಹೊಡೀರಿ, ಬದುಕಿದಾಗಲ್ಲ, ವಕೀಲ ಇರ್ತಾನೆ, ಸತ್ತು ಹೋದ್ಮೇಲೆ ಬಂದು ಹೇಳ್ತಾನೆ ನಿಮಗೆ, ಬಂದು 6 ಇಂಚಿನ ಮಳೆನ ಸುತ್ತಿಗೆನೂ ಇಲ್ಲೇ ಇಟ್ಟಿದ್ದೀನಿ, ಮಳೆಯಲ್ಲಿ ಹೊಡೆದ್ಬಿಡಿ, ನನ್ನ ಆತ್ಮಿಕ ಬಿಡುಗಡೆ ಆಗ್ತದೆ, ಹೀಗಾದರೂ ನನ್ನ ತಪ್ಪಿಗೆ ಕ್ಷಮೆ ಆಗ್ತದೆ ಅಂದ. ಮರುದಿವಸ ವಕೀಲ ಬಂದ, ಸತ್ತು ಹೋದ ಅವನು ಅಂತ ಹೇಳ್ದ. ಅಲ್ಲಿ ಹೋದ್ ನೋಡ್ತಾರೆ, ಸತ್ತೋಗಿದ್ದಾನೆ. ಸತ್ತವನ ಅಪೇಕ್ಷೆ ಇತ್ತಲ್ಲ, ಏನು ಅಪೇಕ್ಷೆ ಅದು? 6 ಇಂಚಿನ ಮಳೆ ಹೆಣದ ಎದೆಯಲ್ಲಿ ಹೊಡಿಬೇಕು. ಪಾಪ ಹೊಡೆದ್ರು, ಹೇಳಿದ್ನಲ್ಲ ಅಂತ. ತಕ್ಷಣ 2 ನಿಮಿಷದಲ್ಲಿ ಪೊಲೀಸರು ಒಳಗೆ ಬಂದರು, ಬಂಧಿಸ್ಬಿಟ್ರಂತೆ ಇವ್ರನ್ನ. ಯಾಕೆ ಅಂದರೆ ಈ ಮನುಷ್ಯ ಸಾಯೋ ಮೊದಲೊಂದು ಪತ್ರ ಬರೆದಿಟ್ಟಿದ್ದಾನೆ ಪೊಲೀಸರಿಗೆ, ನಾ ಸಾಯೋದಕ್ಕೆ ಪಕ್ಕದ ಮನೆಯವರೇ ಕಾರಣ, ಅವರೇ ನನ್ನ ಎದೆಗೆ ಮಳೆ ಹೊಡಿತಾರೆ ಅಂತ ಹೇಳಿದ್ದಂತೆ. ಇದು ನೋಡಿ ಪರಿಸ್ಥಿತಿ ಹೇಗಿದೆ. ಇರುವಾಗ ಕೆಟ್ಟವನಾಗಿರೋದಲ್ದೇನೆ ಸತ್ತ ಮೇಲೂ ಮತ್ತೊಬ್ಬರು ತೊಂದರೆ ಕೊಟ್ಟೆ ಹೋಗುವಂಥವ್ರು ಕೆಲವ್ರು ಹಾಗಿರ್ತಾರೆ. ಬದುಕಿದಾಗಿದ್ದು ಕಾಡಿದ ಜನ ಹೋದ್ಮೇಲೆ ತೊಂದರೆ ಕೊಟ್ಟೆ ಹೋಗ್ತಾರೆ, ಹಾಗೆ ತೃಪ್ತಿ ಆಗೋದು. ಕ್ಷುದ್ರ ತೃಪ್ತಿಗಳು ಅಂತ ಹೆಸರು ಇವಕ್ಕೆಲ್ಲ. ಇದು ಯಾಕೆ ಈ ಕತೆ ಹೇಳಿದೆ ಅಂತಂದರೆ, ನಮ್ಮಲ್ಲಿ ಕೆಲವರಿಗೆ ಜಗತ್ತಿನಲ್ಲಿ ಏನು ಸಂಭ್ರಮ ತೋರಿಸಿದ್ರೂ ಚೆನ್ನಾಗಿ ಅನಿಸಲ್ಲ, ಕೆಟ್ಟ ಹೋಗಿದೆ, ಹಾಳಾಗಿ ಹೋಗಿದೆ, ಒಳ್ಳೇದನ್ನು ನೋಡೋದೇ ಬರಲ್ಲ ಮನಸ್ಸಿಗೆ ನಮಗೆ. ಆದ್ದರಿಂದ ತಿಳ್ಕೊಬೇಡಿ, ಜಗತ್ತು ಇವತ್ತು ಕೆಟ್ಟಿದೆ ಅಂತ ಅನ್ಬೇಡಿ. ನನ್ನ ಕಡೆ ಒಂದು ಗ್ರೀಸ್ ದೇಶದ ಒಬ್ಬ ದರ್ಶನಕಾರ ಬರೆದಿದ್ದಾನೆ 2ನೇ ಶತಮಾನದಲ್ಲಿ. ಅವನು ಹೇಳ್ತಾನೆ, ಪ್ರಪಂಚದಲ್ಲಾಗ್ತಿರೋ ಅನ್ಯಾಯ ನೋಡಿದರೆ ಈ ಪ್ರಪಂಚ ಇನ್ನೊಂದು 100 ವರ್ಷ ಇರಲ್ಲ, ಮುಳುಗಿ ಹೋಗ್ತದೆ ಎಂದಿದ್ದ. ಯಾವಾಗ? 2ನೇ ಶತಮಾನದಲ್ಲಿ. ಈಗ 1800 ವರ್ಷ ಆದ್ಮೇಲೂ ಪ್ರಪಂಚಕ್ಕೆ ಏನಾಗಿಲ್ಲ, ಚೆನ್ನಾಗೇ ಇದೆ. ಆದರೆ ಕೆಲವರು ಇರ್ತಾರೆ, ಪ್ರಪಂಚದಲ್ಲಿ ಒಳ್ಳೇದಿದ್ದನ್ನು ನೋಡೋದಕ್ಕೆ ಮನಸ್ಸಿಲ್ಲ, ಸಂತೋಷ ಪಡೋಕೆ ಮನಸ್ಸಿಲ್ಲ. ಅಂಥ ದುಃಖ ಜೀವಿಗಳಿಗೆ ಭಗವಂತ ಮನಸ್ಸನ್ನು ಬದಲಾಯಿಸುವಂಥ ಶಕ್ತಿ ಕೊಟ್ಟರೆ ಜಗತ್ತಿನೂ ಚೆನ್ನಾಗಿರ್ತದೆ ಅಂತ ಅನ್ಸುತ್ತೆ.
Karunaalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ Dr.Gururaj Karjagi. ಇದು ಆಕಾಶವಾಣಿ FM Rainbow ಪ್ರಸ್ತುತಿ.
ಈ ಕಾರ್ಯಕ್ರಮದ ಎಲ್ಲ ಸಂಚಿಕೆಗಳನ್ನು ಮತ್ತೊಮ್ಮೆ ಕೇಳಲು ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್ ಚಾನೆಲ್ ವಿಳಾಸ FM Rainbow 101.3 Kannada ಕಾಮನಬಿಲ್ಲು.
Akashvani FM Rainbow 101.3 MHz. Musically yours.